ಇದ್ದಾಗ ನಾನು ಒಬ್ಬ ಜವಾಬ್ದಾರಿಯಿಂದ ಮಾತಾಡಿ ನಾನು ಕೇಳ್ತಾ ಇದ್ದೀವಿ ಅಂತ ಏನ್ ಬಾಯ್ ಬಂದಾಗ ಮಾತಾಡೋದಲ್ಲ ಈಗ ಪಾರ್ಲಿಮೆಂಟ್ನಲ್ಲಿ ಏನ್ ನಡೀತದೆ ಇಲ್ಲೋಲಿಗೆ ಕೊಡಿ ಸ್ವಲ್ಪ ಜಯ ಮಾಡಿ ಕುದುರ್ ಪಿ ಎಂಜಿ ಅವ್ರಿ ಕುರ್ ಪ್ರಿಯ

ಅನಾವಶ್ಯಕವಾಗಿ ಎಲ್ಲಾ ವಿಷಯಕ್ಕೂ ಎದ್ ನಿಲ್ತಾರೆ ಅವ್ರನ್ನ ಕಂಟ್ರೋಲ್ ಮಾಡ್ರಿ ಅಂತ ಹೇಳಿ ಚರ್ಚೆ ಆಯ್ತು ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕು ನಾನು ಒಂದು ಇದನ್ನ ಕವರ್ ಮಾಡ್ರಿ ಎರಡನದು ಅನಾವಶ್ಯಕವಾಗಿ ಸಬ್ಜೆಕ್ಟ್ ವಿಷಯದಲ್ಲಿ ಕೂಡ ಮಂತ್ರಿಗಳು ಹೇಳ್ತಾರೆ ಅದ್ರ ಬಗ್ಗೆ ಕೂಡ ಗಮನ ಹರಿಸಿ

ನೋಡಿ ಅಲ್ಲಿ ಯಾರೋ ಏ ಮರಾಜ್ ನಾನು ಗೃಹಚರ್ ಇಲ್ಲಿ ಯಾಮೂರ್ತಿ ಕೂತ್ಕೋಲಿಪ್ಪ ಒಂದು ನಿಮಿಷ どಡ್ ರಾಥೆಕ್ಷಪಂತತೆ ವಿರುದ್ಧ ಪಕ್ಷ ಒಂದು ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಇಲ್ಲಿ ರೂಲಿಂಗ್ ಪಾರ್ಟಿ ಅವರು ಇದ್ದಾರೆ ನಾವು ಆಪೋಸಿಷನರ್ ಇದ್ದೀರಿ ಮಾಧ್ಯಮದವರು ಇದ್ದಾರೆ ಇದು ಹದಿನೈದು ನಿಮಿಷ ಚರ್ಚೆ ನಡೆಯತಾ ಇದೆ

ನೀವು ಸುಮ್ಮನೆ ಕೂತ್ಕೊಳ್ಳಿ ಏನು ಎಪ್ಪೆಸ್ಸಿಗೆ ಕೂತ್ಕೊಳ್ಳಿ ಎಲ್ಲ ಹೇಳಿ ಈಗ ನೋಡಿ ಇಲ್ಲಿ ಗಂಭೀರವಾದ ಚರ್ಚೆ ಹೊತ್ತು ನಿರ್ವಹಣೆ ಸ್ಥಿತಿಯ ಬಗ್ಗೆ ನಡೀತಾ ಇದೆ